ಪ್ರಜಾಧ್ವನಿಯ ಸಮಸ್ತ ವೀಕ್ಷಕರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಿಜಕ್ಕೂ ಸಹ ಇದು ಅತ್ಯಂತ ಮನಮೋಹಕ ಕಣ್ತುಂಬಿಸಿಕೊಳ್ಳುವಂತಹ ಒಂದು ಜಾತ್ರಾ ವಿಶೇಷ. ಅಂದ್ರೆ ಈ ಕಾರ್ಯಕ್ರಮ ಸುಮಾರು 15ನೇ ತಾರೀಕಿನಿಂದ ಶುರುವಾಗುತ್ತೆ. ಸಂಕ್ರಮಣ ಆದ ನಂತರ ಈ ಕಾರ್ಯಕ್ರಮ ವಿಶೇಷವಾದ ಒಂದು ಮೆರಗನ್ನ ಇಲ್ಲಿ ಕೊಟ್ಟಿರುತ್ತದೆ. ಈ ಕಾರ್ಯಕ್ರಮ ಸುತ್ತೂರು ಮಹಾ ಸಂಸ್ಥಾಪಕರಾದಂತಹ ಶ್ರೀಯುತ ದೇಶಿಕೇಂದ್ರ ಮಹಾಸ್ವಾಮಿಗಳ ಒಂದು ಸಮ್ಮುಖದಲ್ಲಿ ಒಂದು ಈ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಅದಕ್ಕೂ ನಿಜಕ್ಕೂ ಸಹ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಕ್ಕೆ ಬಯಸ್ತೇನೆ. ಅಂದ್ರೆ ಇನ್ನೊಂದು ವಿಶೇಷ ಅರ್ಥದಲ್ಲಿ ಹೇಳೋದಾದ್ರೆ ಈ ಕಾರ್ಯಕ್ರಮ ಬಹಳ ಸೊಗಸಾಗಿ, ಅಚ್ಚುಕಟ್ಟಾಗಿ, ಎಲ್ಲಿಯೂ ಸಹ ಲೋಪವಾಗದ ರೀತಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಪ್ರತಿಯೊಂದು ವಿಭಾಗದಲ್ಲಿ ಸಹ ಒಂದು ಎಲ್ಲರ ಒಂದು ಅಚ್ಚುಕಟ್ಟಾದ ನಿರ್ವಹಣೆ ಎದ್ದು ಕಾಣಿಸ್ತಾ ಇದೆ. ಯಾವುದೇ ರೀತಿಯ ನೂಕುನುಗ್ಗಲು ಇಲ್ಲದೆ ಜನರನ್ನ ಸಂಭ್ರಮ ರೀತಿಯಲ್ಲಿ ದೇವರ ಒಂದು ದರ್ಶನವಾಗಲಿ, ಒಂದು ಊಟದ ವ್ಯವಸ್ಥೆ ಆಗಲಿ, ಎಲ್ಲ ಕಡೆಯೂ ಸಹ ಬಹಳ ವ್ಯವಸ್ಥಿತವಾಗಿ ಆಯೋಜಿಸಿದ್ದಾರೆ. ಆಯೋಜಕರಿಗೂ ಹಾಗೂ ಎಲ್ಲ ಈ ಕಾರ್ಯಕ್ರಮವನ್ನು ನೋಡ್ತಕ್ಕಂಥ ಎಲ್ಲ ಬಾಂಧವರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನಾಗರಾಜ್, ನಾನು ವಿಶೇಷ ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನಿಂದ ಬಂದಿದ್ದೇನೆ. ನಿಜಕ್ಕೂ ಸಹ ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಎಲ್ಲರಿಗೂ ಸಹ ಧನ್ಯವಾದಗಳು. ನಮಸ್ತೆ.
ಶಿವರಾತ್ರಿ ಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತು ಎಲ್ಲ ಕಡೆ ಜನ ಬೇಕಾದ ಜನ ಬಂದಿದ್ದಾರೆ. ಬಸ್ ಫ್ರೀಯಿಂದ ಇಂಗ್ಲೀಷ್ ಜಾಸ್ತಿ ಇದ್ದಾರೆ. ಒಳ್ಳೆ ಊಟ ಚೆನ್ನಾಗಿದೆ, ಒಳ್ಳೆ ಜನ ಸರಿ ಇದೆ. ಈ ಎಷ್ಟು ಮಟ್ಟಿಗೆ ಎಲ್ಲೂ ಎಲ್ಲೂ ನಮ್ಮ ಸುತ್ತಲೂ ಎಲ್ಲೂ ಆಗಿಲ್ಲ. ಈ ಥರ ಸ್ವಾಮೀಜಿಯವರು ಇದ್ರೆ ಮಾಡೋದು ಒಳ್ಳೆಯದು ಜನಗಳಿಗೆ ಅಂತ ಹೇಳ್ತಾ ಮಾಡ್ತೀನಿ.
ಸುತ್ತೂರು ಶ್ರೀಗಳಿಗೆ ನನ್ನ ನಮನಗಳು. ಯಾಕೆಂದ್ರೆ ಈ ಸಲ ಮಾತ್ರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸುತ್ತೂರು ಜಾತ್ರೆಯಲ್ಲಿ ದರ್ಶನ ಮಾಡೋದೇ ಕಷ್ಟ ಕಷ್ಟ ಅಂತಿದ್ರು. ಈ ಸಲ ವ್ಯವಸ್ಥೆ ತುಂಬಾ ಉತ್ತಮ ಮಟ್ಟವಾಗಿದೆ. ಹೆಂಗಸುಗೆ ಒಂದ್ ಕಡೆ ಊಟದ ಕೌಂಟರು, ಗಂಡಸುಗೆ ಒಂದ್ ಕಡೆ ಊಟದ ಕೌಂಟರ್ ಮಾಡಿ ಅಚ್ಚುಕಟ್ಟಾಗಿ ಎಲ್ಲರಿಗೂ ದೇವ್ರ ದರ್ಶನ ಆಗ್ಬೇಕು, ಜಾತ್ರೆಯನ್ನು ಚೆನ್ನಾಗ್ ಆಗ್ಬೇಕು. ಆ ತರ RCB ನಲ್ಲಿ ಕಾಲ್ ತುಳಿತಕ್ಕೊಳಗಾಗಿದ್ರಿಂದ ಎಚ್ಚರಿಸ್ಕೊಂಡು ಇಲ್ಲಿ ತುಂಬಾ ಚೆನ್ನಾಗಿ ನೀಟಾಗಿ ಅರೇಂಜ್ಮೆಂಟ್ ಮಾಡೋರೆ. ನಮಸ್ಕಾರಗಳು ನಮ್ ಸರ್ಕಾರಕ್ಕೆ.